ನಾನು ಇವರನ್ನು ಬರ್ಲಿಕ್ಕೆ ಹೇಳಿ.
ಅದೇ ಹೇಳಿದ್ರು ಅವರು. ನಂಬರ್ ತಗೊಂಡೆ ನಾನೀಗ. The very important stage ಅಂದ್ರೆ ಮಕ್ಕಳು ಹುಟ್ಟಿದಾಗಿನಿಂದ 6 ವರ್ಷದವರೆಗೆ ಒಂದು ಅಂತ ತುಂಬಾ ಪ್ರಾಮುಖ್ಯತೆಯನ್ನು ಪಡೆದಿರುತ್ತದೆ. ಯಾವುದೇ ವಿಚಾರ ತಿಳಿಸಿದ್ರು ಕೂಡ ಬಹಳ ಉತ್ತಮವಾಗಿ ಅದು ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಸಾಧ್ಯ ಅನ್ನೋ ಉದ್ದೇಶದಿಂದ ಮಾಂಟೆಸರಿ, ಈ ಮಾಂಟೆಸರಿ ಅನ್ನೋ ಒಂದು ಪದ್ಧತಿ ಅಂದ್ರೆ ಮರಿಯಾ ಮಾಂಟೆಸರಿ ಅನ್ನೋ ಒಬ್ಬ ಎಜುಕೇಶನಿಸ್ಟ್ ಸ್ಟಾರ್ಟ್ ಮಾಡಿದ್ರು ಈ ಒಂದು ಡಿಸೇಬಲ್ಡ್ ಚಿಲ್ಡ್ರನ್ಗೆ. ಅದಾದ ನಂತರ ಇದು ಹೆಚ್ಚಾಗಿ ವಿದೇಶಗಳಲ್ಲಿ ಬಳಕೆ ಇದೆ. ಆಲ್ಮೋಸ್ಟ್ ಎಲ್ಲ ಫಾರಿನ್ ಸ್ಕೂಲ್ಸ್ ಅಲ್ಲಿ they adapted this system, but later on in Bangalore and ಮ್ಯಾಂಗ್ಳೂರಲ್ಲಿ ತುಂಬಾ ಸ್ಕೂಲ್ಸ್ ಅಡಾಪ್ಟ್ ಮಾಡ್ಕೊಂಡಿದೆ. ಇಲ್ಲಿ ಸುಳ್ಯ ಮತ್ತೆ ಪುತ್ತೂರಿನ ಸುತ್ತಮುತ್ತಲಿನಲ್ಲಿ I think ಯಾವ ಸ್ಕೂಲು ಮಾಡಿಲ್ಲ ಅಂತ ಅನ್ಕೊಳ್ತೀನಿ. ಬಟ್ ಮಾಡಿದ್ರು ಮಾಂಟೆಸರಿ ಅಂತ ಹಾಕೊಳ್ತಾರೆ. ಬಟ್ ಅದಕ್ಕೆ ಆದಂತ ಒಂದು ಶಿಕ್ಷಣ ಪದ್ಧತಿ ಇದೆ. ಅದು ಟ್ರೈನ್ಡ್ ಟೀಚರ್ಸ್ ಆಗಿರ್ಬೇಕು, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಮ್ಮಲ್ಲಿನೂ ಕೂಡ ಇಲ್ಲಿ ಸುಳ್ಯದಲ್ಲಿ ಜ್ಞಾನದೀಪದವರು ಮಾಡ್ತಾ ಇದ್ದಾರೆ, ಮಾಂಟೆಸರಿನ ಟೀಚರ್ಸ್ ಕೊಡ್ತಾ ಇದ್ದಾರೆ. ಬಟ್ ಅದಕ್ಕೆ ಆದಂತಹ ಕೆಲವೊಂದು ಟೀಚಿಂಗ್ ಏಡ್ಸ್ಗಳಿದ್ದಾವೆ, ಮೆಟೀರಿಯಲ್ಸ್ ಅಂತ ಹೇಳ್ತೀವಿ ನಾವಿವತ್ತೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಇಲ್ಲಾಂದ್ರೆ ನಿಮಗೆ ಮಕ್ಕಳಿಗೆ ಅವರ ಕೈಗೆಟುಕುವಂತೆ ನಾವು ಜೋಡಿಸಿರ್ತೀವಿ. ಇಲ್ಲಿ ಮಾಂಟೆಸರಿ ಪದ್ಧತಿಯಲ್ಲಿ ಸ್ವತಂತ್ರರಾಗಿರ್ತಾರೆ ಮಕ್ಕಳು. ಇಲ್ಲಿ ಟೀಚರ್ಸ್ ಅಂತ ಹೇಳೋದಿಲ್ಲ, ಕೇರ್ ಟೇಕರ್ಸ್ ಅಂತ ಹೇಳ್ತೀವಿ ಅಥವಾ
2 ದಿನದ ಹಿಂದೆ ಗ್ರೂಪ್ಗಳಲ್ಲೆಲ್ಲ ಹಾಕಿದ್ದೆ. ತಾಲೂಕು ಗೌಡ ಮಹಿಳಾ ಘಟಕದ ವತಿಯಿಂದ ನಾವು ಒಂದು ಭೇಟಿ ಕೊಟ್ಟು ಅಲ್ಲಿ ಮಕ್ಕಳ ಜೊತೆ ನವರಾತ್ರಿ ಆಚರಣೆ ಮಾಡೋಣ ಅಂತೇಳಿ. ಆದರೆ ಮಕ್ಕಳಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಸಮಾಜದ ಒಬ್ಬ ಮಹಿಳೆ ಒಬ್ಬರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಮಗೆ ಹೆಮ್ಮೆ. ಅದನ್ನು ನಾವು ಗುರುತಿಸಲೇಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ನಿನ್ನೆ ಅವರ ಪತಿಯವರು ಶುಭಕರ ಬಿಸಿಯವರು ಅದು ಯಾಕೆ ಆಚರಣೆ ಮಾಡ್ತಾರೆ, ಏನು ಏನು ಅಂತೆಲ್ಲ ಹೇಳಿದ್ರು. ಅಂದ್ರೆ ಮೈಸೂರು ಭಾಗದಲ್ಲಿ ದಸರಾ ಸಂದರ್ಭದಲ್ಲಿ ಮನೆ ಮನೆಯಲ್ಲಿ, ಅಂದ್ರೆ ಇದು ಮೈಸೂರು ಒಡೆಯರ ಕಾಲದಿಂದ ಬಂದಂತ ಒಂದು ಸಂಪ್ರದಾಯ, ಪ್ರತಿ ಹೆಣ್ಣನ್ನು ಮದುವೆ ಮಾಡಿಕೊಡುವಾಗ ಪಟ್ಟದ ರಾಣಿ ಅನ್ನುವಂಥ ಬೊಂಬೆಯನ್ನು ಕೊಡ್ತಾರೆ. ಆ ಗೊಂಬೆ ಗಂಡನ ಮನೆಗೆ ಹೋಗ್ತದೆ. ಅದು ಅದೇ ತರ ಸಂಪ್ರದಾಯಗಳು ಬೆಳೀತಾ ಹೋಗ್ತದೆ. ಅಂದ್ರೆ ಮದುವೆ ಮಾಡಿಕೊಡುವಾಗ ಹೆಣ್ಣಿನ ಜೊತೆ ಒಂದು ಪಟ್ಟದ ಗೊಂಬೆಯನ್ನು ಸಹ ಕೊಡ್ತಾರೆ. ಇಲ್ಲಿ ಸಹ ಅವರ ಪಟ್ಟದ ಗೊಂಬೆಯನ್ನು ಇಟ್ಟಿದ್ದಾರೆ. ಅದೇ ರೀತಿ ಮಕ್ಕಳಿಂದ ಮಕ್ಕಳಿಗೆ, ಮಕ್ಕಳಿಂದ ಮಕ್ಕಳಿಗೆ, ಆ ನಂತರ ಸಣ್ಣ ಸಣ್ಣ ಗೊಂಬೆಗಳನ್ನು ಕೊಡುವಂಥದ್ದು. ಅಲ್ಲಿ ನೀವು ಗಮನಿಸಿರ್ಬೋದು, ಆ ಮೈಸೂರು ಭಾಗದಲ್ಲಿ ಕುಲಕಸುಬುಗಳು ಏನಿದೆ, ಮನೆ ಮನೆಯಲ್ಲಿ ಮಡಿಕೆ ಮಾಡುವವರಾಗಿರ್ಬೋದು, ಚಪ್ಪಲ್ ಮಾಡುವವರಾಗಿರ್ಬೋದು, ಅಥವಾ ಬೇರೆ ಬೇರೆ ಕುಲಕಸುಬು ಮಾಡುವವರ ಗೊಂಬೆಗಳು ಸಹ ಅಲ್ಲಿ ಇದೆ. ಮಡಿಕೆ ಮಾಡುವವರಾಗಿರ್ಬೋದು, ಬಹಳಷ್ಟು ಕುಲಕಸುಬುಗಳು ಆ ಭಾಗದಲ್ಲಿದೆ. ಅದೆಲ್ಲವನ್ನು ಗೊಂಬೆಯ ರೂಪದಲ್ಲಿ ಮಾಡಿ ಈ ದಸರಾ ಸಂದರ್ಭದಲ್ಲಿ ಪ್ರತಿ ಮನೆ ಮನೆಯಲ್ಲೂ ಅಥವಾ ಅರಮನೆಯಲ್ಲೂ ಕೂಡ ಇಡುವಂಥದ್ದೊಂದು ಸಂಪ್ರದಾಯ ಉಂಟು. ಇದು ನಮಗೆ ಹೊಸತಾಗಿರ್ಬೋದು, ಆದರೆ ಉತ್ತರ ಭಾರತದಲ್ಲಿ ಅಥವಾ ಇದು
ಮೈಸೂರು, ಬ್ಯಾಂಗ್ಳೂರ್.
ಮನೆ ಮನೆಯಲ್ಲಿ.
ಮನೆ ಮನೆಯಲ್ಲಿಟ್ಟು ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಬಹುಶಃ ಇವರು ಶಿವಮೊಗ್ಗದವರು, ಮತ್ತೆ ಬೆಂಗಳೂರಲ್ಲಿ ಬಹಳಷ್ಟು ವರ್ಷ ತಮ್ಮ ಸೇವೆಯನ್ನು ಮಾಡಿದರು. ನಮ್ಮ ಊರಿನ ಸೊಸೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಅವರು ಅಲ್ಲಿನ ಸಂಪ್ರದಾಯವನ್ನು ಇಲ್ಲಿ ನಮಗೆ ಕಲಿಸುವುದರ ಮೂಲಕ ಇಂಥ ಒಂದು ವಿಶೇಷವಾದ ವಿಭಿನ್ನವಾದ ಆಚರಣೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಕಳೆದ 3 ವರ್ಷಗಳಿಂದ ಆಚರಣೆ ಮಾಡಿದ್ದೀವಿ, ಈಗ 4ನೇ ವರ್ಷದ್ದು ಆಚರಣೆ ಮಾಡ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ಅಂದ್ರೆ ಇದು ಮಕ್ಕಳನ್ನು ಮನಸ್ಸಲ್ಲಿಟ್ಟುಕೊಂಡು ಮಾಡಿದಂಥ ಇವರು ಕೆಲಸ. ಯಾಕೆಂತ ಹೇಳಿದ್ರೆ ನಮ್ಮ ಮಕ್ಕಳಿಗೆ ಈಗಿನ ಒಂದು ಬೆಳವಣಿಗೆ.
Thank you so much. Actually ನಿನ್ನೆ ನಾವು ಯೋಚಿಸ್ತಾ ಇದ್ವಿ, ಚಾಮುಂಡೇಶ್ವರಿ ವಿಗ್ರಹ ಒಂದಿಲ್ಲ ಇಲ್ಲಿ, ಕಡಿಮೆ ಆಗಿದೆ ಅಂತ ಹೇಳಿ.
ಇವತ್ತು ಸೇರಿಕೊಂಡಿದ್ದಾರೆ.
ಇದು ಪರಿಪೂರ್ಣ ಆಯ್ತು ಇವತ್ತು ಆಕ್ಚುಲಿ.
ಈ ಒಂದು ಅಂಜಲಿ ಮೊಂಟೆಸರಿ ಸ್ಕೂಲ್ನ ಸಂಸ್ಥಾಪಕರಾಗಿರ್ತಕ್ಕಂಥ ನಮ್ಮ ಸಮಾಜದ ಒಂದು ಶ್ರೀಮತಿ ಗೀತಾಂಜಲಿ ಇವರ ಈ ಒಂದು ಗೌರವಿಸುವ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದ ವಿನೂತ ಪಾಟೀಲ್ ಅವರೇ, ಈ ಒಂದು ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀಮತಿ ಗೀತಾಂಜಲಿ ಅವರೇ, ಪಾಟೀಲ್ ಅವರೇ, ಮಹಿಳಾ ಘಟಕದವರು ತಂದುಕೊಂಡಿದ್ದಾರೆ. ವಿಶೇಷವಾಗಿ ಈ ಒಂದು ವ್ಯವಸ್ಥೆ, ಮೊಂಟೆಸರಿ ವ್ಯವಸ್ಥೆಯ ಬಗ್ಗೆ ಈಗಾಗಲೇ ನಮಗೆ ವಿವರಣೆಯನ್ನು ನೀಡಿದ್ದಾರೆ. ನಾನು ಸಾಕಷ್ಟು ಬಾರಿ ಬ್ಯಾಂಗ್ಳೂರಿನಲ್ಲಿ ನೋಡಿದ್ದೆ. ಆದರೆ ಇದರ ವಿಷಯವನ್ನು ಧರ್ಮಪಾಲನಾಥ್ ಸ್ವಾಮೀಜಿಯವರು ಮಂಗಳೂರಿನಲ್ಲಿ ಪ್ರಾರಂಭ ಮಾಡಿದಾಗ ಖುದ್ದಾಗಿ ನಮ್ಮನ್ನು ಕರೆಸಿಕೊಂಡು ಅಲ್ಲಿ ಎಲ್ಲ ವಿವರಣೆಯನ್ನು ನಮಗೆ ಮಾಡಿದ್ರು. ಬಹಳ ವಿಷಯ ಬಹಳ ಚೆನ್ನಾಗಿ ಮಾಡಿದ್ದಾರೆ ಮಂಗಳೂರಲ್ಲಿ ಕೂಡ. ನಮ್ಮ ಬ್ಯಾಂಗ್ಳೂರು ವ್ಯವಸ್ಥೆ ತುಂಬ ಕಡೆ ನಾವು ನೋಡಿದ್ದೇವೆ. ವಿದ್ಯಾಸಂಸ್ಥೆಗಳ ನಾವು ಪ್ರಾರಂಭ 2000 ಇಸ್ವಿಯಲ್ಲಿ ಸುಳ್ಯದಲ್ಲಿ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭ ಮಾಡಿದಾಗ ಆಗಿನ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಎಚ್ ವಿಶ್ವನಾಥ್ ನಮಗೆ ಸ್ವಲ್ಪ ಆತ್ಮೀಯರು, ತುಂಬ ಆತ್ಮೀಯರಿದ್ದರು. ಆಗ ಅವ್ರ ಜೊತೆ ಹೋಗಿ ತುಂಬ ಶಾಲೆಗಳ ಭೇಟಿಯನ್ನು ಕೂಡ ಮಾಡಿದ್ದೆವು, ಕೆಲವು ಶಾಲೆಗಳು ನೋಡಿದ್ದೆವು. ಆದರೆ ವಿಶೇಷವಾಗಿ ಧರ್ಮಪಾಲನಾಥ್ ಸ್ವಾಮೀಜಿಗಳು ಮಂಗಳೂರಿನಲ್ಲಿ ಮಾಡಿದಾಗ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅವರು ಕೂಡ ಒಂದು ದಿವಸ ನಾವಲ್ಲಿ ಇದ್ದು ಆ ಒಂದು ಮಕ್ಕಳ ಜೊತೆ ಬೆರೆತು ಯಾವ ರೀತಿ ಶಿಕ್ಷಣ ವ್ಯವಸ್ಥೆಯನ್ನು ನೀಡುವಂಥದ್ದು ಅಂತ ಹೇಳುವುದರ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ. ಇಂಥ ವ್ಯವಸ್ಥೆ ನಮಗೆ ಯಾವ ನಾನು ಮೈಸೂರು ಬ್ಯಾಂಗ್ಳೂರಿಗೆ ಹೋದಾಗ ಆಲೋಚನೆ ಮಾಡ್ತಾ ಹೋಗ್ತೇವೆ, ಬ್ಯಾಂಗ್ಳೂರಿಗೆ ಹೋಗುದಿದ್ರೆ ಮೈಸೂರು ಪೇಟೆ ಹೇಗೆ, ಸುಳ್ಯಪೇಟೆ ಹೇಗೆ ಆಗ್ಬೋದು ಅಂತ. ಮೈಸೂರಲ್ಲಿ ಎಲ್ಲ ರಸ್ತೆಗಳ ಒಂದು ವಿಶಾಲ ಆಗ್ತದೆ. ಅರಂತೋಡನ್ನ ನಾನು ಆಗಾಗ ನೆನಪು ಮಾಡ್ತೇನೆ. ಯಾಕೆಂದ್ರೆ ಅರಂತೋಡಿನ ಜನರು, ಯಾಕೆಂದ್ರೆ ನಾನು ಈ ವಿಷಯದ ಬಗ್ಗೆ ಬರಲಿಕ್ಕೆ ಮೊದಲು ವಿಷಯ ಯಾಕೆಂತ ಹೇಳಿದ್ರೆ ವಿಶಾಲವಾದಂಥ ಒಂದು ರಸ್ತೆಗಳು, ಎರಡು ಕಡೆ ಲೈಟಿಂಗ್ಸ್, ಇದು ನಾವು ಯಾವ ಸುಳ್ಯದಲ್ಲಿ ಕಾಣಬಹುದು ಅಂತ ಹೇಳಿದ್ರೆ, ನಾವು ಇಲ್ಲಿಂದ ಅಲ್ಲಿವರೆಗೆ ಬ್ಯಾಂಗ್ಳೂರಿಗೆ ಹೋಗುದಿದ್ರೆ ನಮಗೆ ನಿದ್ದೆ ಮಾಡೋದು ಸ್ವಲ್ಪ ಕಡಿಮೆ. ಇಲ್ಲಿಂದ ಅಲ್ಲಿ ತನಕ ಎಚ್ಚರ ಎದ್ದುಕೊಂಡು ಇದನ್ನೆಲ್ಲ ಮಾತಾಡ್ತಾ ಹೋಗುದು. ಇಂಥ ವ್ಯವಸ್ಥೆಗಳನ್ನ ಮಂಗಳೂರಲ್ಲಿ ಕಂಡಾಗ ನಮ್ಮ ಸುಳ್ಯಕ್ಕೆ ಈ ಶಿಕ್ಷಣ ಸಂಸ್ಥೆಯ ಮೂಲಕ ಯಾವ ಬರ್ಬೋದು ಅಂತ. ನನ್ನ ಮಗ ನಾನು 2 ವರ್ಷ 4 ತಿಂಗಳಲ್ಲಿ ಕೆವಿಜಿಗೆ ಸೇರಿಸಿದ್ದೆ 2007, 2009ರಲ್ಲಿ. ಆಗಿಂದ ಮೇಡಮನ್ನ ನಾನು ನೋಡ್ತಾ ಇದ್ದೇನೆ. ನಾನು ಸ್ಕೂಲಿಗೆ ಕೆಲವು ವಿಚಾರಗಳಲ್ಲಿ ಬೇರೆ ಬೇರೆ ಸನ್ನಿವೇಶಗಳಲ್ಲಿ.